ತಾಯಮ್ಮ ಕರಿಗೌಡರು ಸುಪುತ್ರ ನಮ್ಮ ಚಿಕ್ಕಸೋಮಣ್ಣ. ಅಮೆರಿಕದಲ್ಲಿ ಮೂರು ತ್ರಿಮೂರ್ತಿಗಳು, ಚಿಕ್ಕಸೋಮಣ್ಣ, ಅಮರ್ನಾಥ್ ಗೌಡರು, ವಿಶ್ವಾಮಿತ್ರಣ್ಣ. ಗೊತ್ತಕ್ಕೆ ನಾವು ಎರಡು ಸಾವಿರದ ಆರರಲ್ಲಿ ಬಾಲ್ಟಿಮೋರ್ ನಡೆದಂಥ ಅಕ್ಕಗೆ ನಲವತ್ತು ಜನ ಎಮ್ ಎಲ್ ಎಗಳು ನನ್ನ ಟೀಮ್ ಲೀಡರಾಗಿ ಕುಮಾರಸ್ವಾಮಿ ಅವರು ಕಳಿಸ್ಕೊಟ್ಟಿದ್ರು ನಮ್ಮ ನಾಯಕರು. ಅವತ್ತು ನನಗೆ ಆತ್ಮೀಯರಾದಂಥವರು. ನನ್ನ ಅಣ್ಣನ ಸ್ಥಾನದಲ್ಲಿ ನನ್ನ ಜೀವನದಲ್ಲಿ ನಡೆದಂಥ ಒಂದೇ ನಿದರ್ಶನ. ನಾನು ಹದಿಮೂರರಲ್ಲಿ ಎಮ್ ಎಲ್ ಎ ಸೋತಿದ್ದೆ, ತಿರ್ಗಾ ಹದಿನಾಲ್ಕರಲ್ಲಿ ರಮ್ಯಾ ಮೇಡಮ್ ಅವ್ರ ಮೇಲೆ ನಾನು ಎಂ ಪಿಲೂ ಸೋತಿದ್ದೆ. ನಾನು ನಮ್ಮ ಪಕ್ಷದ ನಾಯಕರಿಗೆ ಹೇಳಿದೆ, ನಾನು ಟಿಕೆಟ್ ಬೇಡ, ನಾನು ಕಷ್ಟ ಆಗುತ್ತೆ ಅಂತೇಳಿ. ಆದರೆ ರಾತ್ರಿಯಿಂದ ರಾತ್ರಿ ಟ್ರಾವೆಲ್ ಮಾಡಿ ಬಂದು ದೇವೇಗೌಡರನ್ನ ಕನ್ವಿನ್ಸ್ ಮಾಡಿ ತಿರ್ಗಾ ನನ್ನನ್ನು ಎಂ ಪಿ ಎಲೆಕ್ಷನ್ಗೆ ನಿಲ್ಲಿಸಿ ಬಹುತೇಕ ನನ್ನನ್ನು ಎಂ ಪಿ ಮಾಡಿದಂಥ ಕೀರ್ತಿ ನಮ್ಮ ಚಿಕ್ಕಸೋಮಣ್ಣಂಗೆ ಬರುತ್ತೆ. ಅಷ್ಟರ ಮಟ್ಟಿಗೆ ಹಿಡಿದಂಥ ಒಂದು ಕೆಲಸವನ್ನು ಅಷ್ಟು ಚೆನ್ನಾಗಿ ಮಾಡ್ತಾರೆ. ಒಂದಿನ ನಮ್ಮ ಬೆಂಗಳೂರು ಫ್ಲ್ಯಾಟಲ್ಲಿ ಕೂತ್ಕೊಂಡು ಮಾತಾಡುವಂಥ ಸಂದರ್ಭದಲ್ಲಿ ಒಬ್ಬ ಡೈರೆಕ್ಟ್ರಿಗೆ ಮತ್ತು ಪ್ರೊಡ್ಯೂಸರ್ ಗಲಾಟೆ ಆಗ್ತಾಯಿತ್ತು ಅದ್ದೂರಿ ಫಿಲಮ್ನ ರಿಲೀಸ್ ಮಾಡಲಿಕ್ಕೆ. ಅದರ ಜವಾಬ್ದಾರಿ ಹೊತ್ಕೊಂಡು ಬಹುತೇಕ ಅದು ಅದನ್ನು ರಿಲೀಸ್ ಮಾಡಿದ್ರು. ಅಂಥ ಅದ್ ಅದ್ಭುತವಾಗಿ ಆ ಫಿಲಮ್ ಓಡ್ತು. ಬಹುತೇಕ ನಮ್ಮಲ್ಲಿ ಕರ್ನಾಟಕದಲ್ಲಿ ಹೊಂಬಾಳೆ ಫಿಲಮ್ಸ್ ಯಾವ ರೀತಿ ಹೆಸರು ಮಾಡ್ತಾ ಇದೀವಿ, ಅಮೇರಿಕಾದಲ್ಲಿ ಇವರು ಹೊಂಬಾಳೆ ಟೀಮ್ಸ್ ಇದ್ದಾಗೆ ಅಷ್ಟು ಚೆನ್ನಾಗಿ ಮುಟ್ಟದ್ದೆಲ್ಲ ಚಿನ್ನ ಆಗುತ್ತೆ. ಬಹುತೇಕ ಲವ್ ನವೀನ, ಬಹುತೇಕ ನೀನು ಜೀವನದಲ್ಲಿ ಸಕ್ಸಸ್ ಆಗ್ತೀಯ, ನಮ್ಮ ಅಣ್ಣ ಆಶೀರ್ವಾದ ನಿನಗೆ ಬಿದ್ದಿದೆ. ಆ ಕಾರಣಕ್ಕೋಸ್ಕರ ನಾವೆಲ್ಲರೂ ಒಂದು ರೀತಿ ಅವ್ರ ಫ್ಯಾನ್ಗಳಾಗ್ಬಿಟ್ಟಿದ್ದೀವಿ. ಅಷ್ಟು ಮಟ್ಟಿಗೆ ಇವತ್ತು ಈ ಫಿಲಮನ್ನು ಪ್ರೊಡ್ಯೂಸ್ ಮಾಡಿಸಿ ರಿಲೀಸ್ ಮಾಡಿಸ್ತಾ ಇರ್ತಕ್ಕಂಥದ್ದು ಈ ನಾಡಿಗೆ ಒಂದು ಕೀರ್ತಿ ಅಂತಕ್ಕಂಥ ಮಾತನ್ನು ಹೇಳಿ, ವಿಶೇಷವಾಗಿ ನನ್ನ ಮಾತೃ ಸಮಾನರಾದಂಥ ಇಬ್ಬರು ಅಮ್ಮಂದಿರನ್ನ ಕರೆಸಿ ಅವ್ರನ್ನ ಆಡಿಸಿ ಇವತ್ತು ಸನ್ಮಾನಿಸಿರ್ತಕ್ಕಂಥದ್ದು ಈ ನಾಡಿಗೆ ತಂದಂಥ ಗೌರವ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಬಂದಿದೆ ಈ ಹಾಡು. ನೀವಾಗಲೇ ಮಾತಾಡಿದಾಗೆ ಇಬ್ಬರು ಹಳ್ಳಿ ಹಳ್ಳಿಯಿಂದ ನಮ್ಮ ಗಾಯಕರು ಹುಡುಕಿ ಅವ್ರ ಕೈಲಿ ಹಾಡಿಸಿದೀಯ, ಅದು ನಿಜವಾಗಲೂ ಭಾಳ ಹೆಮ್ಮೆ ಪಡುವಂಥ ವಿಷಯ. ಈ ಸಿನಿಮಾ ಸಕ್ಸಸ್ ಆಗಲಿ. ಕೀರ್ತಿ ಸ್ವಾಮಿಯವರು, ಆಮೇಲೆ ನಮ್ಮ ಬೆಂಚಿಕ್ ಸ್ವಾಮಿಯವರು ನಮಗೆ ಭಾಳ ಬೇಕಾಗಿರೋರು, ಸ್ನೇಹಿತರು, ಎಲ್ಲದರಲ್ಲೂ ನಾವು ಜೊತೆಯಲ್ಲಿ ಇರ್ತೀವಿ. ಅವ್ರಿಗೆ ನಾನು ತುಂಬ ಹೃದಯದಿಂದ ಈ ಒಂದು ನವೀನ ನವೀನ ಸಿನಿಮಾ ಸಕ್ಸಸ್ ಆಗಲಿ ಅಂತ ಹೇ ವಿಶ್ ಮಾಡ್ತಾ, ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಚಿಕ್ಕಸ್ವಾಮಿಯವರಿಗೆ, ಕೀರ್ತಿ ಸ್ವಾಮಿಯವರಿಗೆ, ಆಮೇಲೆ ನವೀನ್ ಸಜ್ಜುಗೆ ಧನ್ಯವಾದಗಳು. Wish all the best Keerthi, all the best. ಆಮೇಲೆ ಹಾಗೆ ಡೈರೆಕ್ಟರ್ಗೆ, ನವೀನ್, ಎಲ್ಲ ಎಲ್ಲರಿಗೂ, ನಿರ್ದೇಶ ಎಲ್ಲ ಎಲ್ಲ ಟೀಮ್ಗೂ ಇದು ಒಳ್ಳೆ ಸಿನಿಮಾ ಆಗಲಿ ಅಂತ ಹಾರೈಸುತ್ತಾ, ಮತ್ತು ಅಮೆರಿಕದಲ್ಲೂ ರಿಲೀಸ್ ಮಾಡ್ತೀವಿ, ಮಾ ಡೆಫಿನೆಟಾಗಿ ಹಾಗೇ ಆಗುತ್ತೆ.
Director.
ನೀವು ಹೇಳಿದಾಗೆ ಸಜ್ಜು ನವೀನ್ಗೂ ಮೊದಲನೇದಾಗಿ ಅಕ್ಕದಿಂದ ಅಮೆರಿಕ ಪರ್ಚೇ ಪರಿಚಯಿಸಿದ್ವಿ. ನವೀನ್ ಆ ಹಾಡು ಕೇಳಿಬಿಟ್ಟು, ಯಾವುದು ಕೊನೆಯಲ್ಲಿ ಹಾಡಿದ್ರಲ್ಲ, ಯಾವುದು ಒಳಿತು ಮಾಡು ಮನುಷ್ಯ, ಅದು ಭಾಳ ಇಷ್ಟ ಆಗಿತ್ತು ನನಗೆ.
So nice. ಒಳಿತು ಮಾಡು ಮನ್ಸು.
ಯಾರೋ ಹೇಳಿದರು ನವೀನ್ ಸಜ್ಜು ಹಾಡಿದ್ದು ಅಂತ, ನನಗೆ ಗೊತ್ತಿರಲಿಲ್ಲ, ನೋಡಿರಲಿಲ್ಲ. ನೋಡೋಣ ಅವ್ರಿಗೆ ಯಾರಿಗೆ ಅಂತ ಒಂದು ದಿವಸ ಕರೆಸಿ ಮಾತಾಡಿಸಿದೆ. ನಾನು ಕೇಳಿದೆ, ನಾನು ನಿಜವಾಗ್ಲೂ ನೀವೇನು ಹಾಡಿದ್ದಿದ್ದು ಅಂತ. ಯಾಕೆಂದರೆ ಚಿಕ್ಕ ಹುಡುಗ, ಇದೇ ಚಿಕ್ಕ ಹುಡುಗ ಇಷ್ಟೊಂದು ಒಳ್ಳೆ ಹಾಡು ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಗೊತ್ತಾಗಲಿಲ್ಲ ನನಗೆ. ಸೊ ನವೀನ್ ಸಜ್ಜುಗೆ ಫಸ್ಟ್ ನಾವು ಅಕ್ಕಾಗೆ ಕರೆಸಿ ಈ ಒಂದು ವೇದಿಕೆ ಸೃಷ್ಟಿ ಮಾಡಿಸಿದ್ವಿ, ಅಮೆರಿಕ ವೇದಿಕೆ. ಹಾಗೆಯೇ ನವೀನ್ ಸಜ್ಜು ಮಾಡಿದಾಗೆ ಈ ಒಂದು ಸಿನಿಮಾ ಒಳ್ಳೆ ಸಕ್ಸಸ್ ಆಗಲಿ ಅಂತ ಮತ್ತೊಮ್ಮೆ ಹಾರೈಸುತ್ತಾ, thank you, ಎಲ್ಲರಿಗೂ ಶುಭವಾಗಲಿ.